ನಮಸ್ಕಾರ ವೀಕ್ಷಕರೇ, ಏಷ್ಯಾನೆಟ್ ಸುವರ್ಣ ನ್ಯೂಸ್ನ ಜಾತಕ ಫಲ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಯನ ಶಂಕರ್. ಇವತ್ತು ಮಂಗಳವಾರ. ಈ ಮಂಗಳವಾರ ದಿನದ ವಿಶೇಷತೆ ಏನು? ಇವತ್ತು ನೀವು ಯಾವ ದೇವರನ್ನ ಪೂಜೆ ಮಾಡಿದ್ರೆ ಹೆಚ್ಚಿನ ಫಲವನ್ನ ಪಡೆದುಕೊಳ್ಬಹುದು? ಅದರ ಜೊತೆಗೆ ಇವತ್ತು ಹನ್ನೆರಡು ರಾಶಿಗಳ ಫಲಾಫಲ ಹೇಗಿದೆ, ಹಾಗೆ ನೀವು ಕಳಿಸಿರುವಂತಹ ಸಂದೇಶಗಳಿಗೆ ಪರಿಹಾರವೇನು, ಈ ಎಲ್ಲಾ ಮಾಹಿತಿಯನ್ನ ಇವತ್ತಿನ ಸಂಚಿಕೆಯಲ್ಲಿ ನಾವು ನಿಮ್ಗೆ ತಿಳಿಸ್ಕೊಡ್ತೀವಿ. ಈ ಮಾಹಿತಿಯನ್ನ ನೀಡೋದಕ್ಕೆ ನಮ್ಮ ಜೊತೆ ಖ್ಯಾತ ಜ್ಯೋತಿಷಿಗಳಾಗಿರುವಂತಹ ಶ್ರೀಕಂಠ ಶಾಸ್ತ್ರಿಯವರಿದ್ದಾರೆ. ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಶಾಸ್ತ್ರಿಗಳೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರಗಳು.
ಶಾಸ್ತ್ರಿಗಳೇ, ಇವತ್ತು ಮಂಗಳವಾರದ ದಿನ, ಈ ದಿನದ ವಿಶೇಷತೆಯನ್ನ ತಿಳಿಸ್ಕೊಡೋದಾದ್ರೆ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮೂರ್ತಿತ್ವೇ ಪರಿಕಲ್ಪಿತ ಶಶಿಭೃತೌ ವರ್ತ್ಮಾ ಪುನರ್ಜನ್ಮನಾಂ ಆತ್ಮೇತ್ಯಾತ್ಮವಿದಾಂ ಕೃತಶ್ಚ ಯಜತಾಂ ಭರ್ತ ಅಮರಜ್ಯೋತಿಷಾಂ ಲೋಕಾನಾಂ ಪ್ರಳಯೋದ್ಭವ ಸ್ಥಿತಿ ವಿಭುಶ್ಚ ಅನೇಕಧಾ ಯಶ್ರಿತೌ ವಾಚನ್ನ ಸದದಾತು ಅನೇಕ ಕಿರಣಃ ತ್ರೈಲೋಕ್ಯ ದೀಪೋ ರವಿಃ. ಸಮಸ್ತ ವೀಕ್ಷಕರಿಗೆ ಶುಭೋದಯ, ಶುಭ ಬೆಳಗು. ಈ ದಿನದ ಸಂದೇಶಗಳನ್ನು ಪರಿಶೀಲಿಸುವ ಪೂರ್ವದಲ್ಲಿ ಈ ಹೊತ್ತಿನ ಪಂಚಾಂಗವನ್ನು ಗಮನಿಸಿಕೊಳ್ಳೋಣ. ಶ್ರೀ ಕ್ರೋಧಿನಾಮ ಸಂವತ್ಸರ, ಉತ್ತರಾಯಣ, ಶಿಶಿರ ಋತು, ಮಾಘಮಾಸ, ಕೃಷ್ಣ ಪಕ್ಷವಾಗಿದೆ. ಈ ದಿವಸ ಮಂಗಳವಾರವಾಗಿರತಕ್ಕಂಥದ್ದು, ದ್ವಾದಶಿ ತಿಥಿ, ಉತ್ತರಾಷಾಢ ನಕ್ಷತ್ರ ಈ ದಿವಸ. ನೋಡಿ, ಈ ದಿವಸ ಮಂಗಳವಾರ ಜೊತೆಗೆ ಸಂಜೆ ವೇಳೆಗೆ ತ್ರಯೋದಶಿ ಬರುವ ಕಾರಣದಿಂದಾಗಿ ದಿವಸವೇ ಪ್ರದೋಷವೂ ಇದೆ, ಮಹಾಪ್ರದೋಷ ಈ ದಿವಸ. ಹೀಗಾಗಿ ನೋಡಿ, ನಿನ್ನೆ ನಿನ್ನೆ ದಿವಸದಿಂದ ಶಿವನ ಆರಾಧನೆ ಶುರುವಾಗಿದೆ. ಸಾಮಾನ್ಯವಾಗಿ ಒಂದು ದಿವಸದಲ್ಲಿ ಮುಗಿದು ಹೋಗುತ್ತೆ ಅಲ್ವಾ ಶಿವರಾತ್ರಿ. ಈ ಸಲ ಹಾಗಿಲ್ಲ. ಸೋಮವಾರ ಶಿವನ ವಾರ, ಹೀಗಾಗಿ ಶಿವನ ಪ್ರಾರ್ಥನೆ, ಆರಾಧನೆ, ಧ್ಯಾನ. ಮಂಗಳವಾರ ಪ್ರದೋಷ, ಅಲ್ಲೂ ಶಿವನ ಪೂಜೆ, ಶಿವನ ಆರಾಧನೆ, ಧ್ಯಾನ, ಪೂಜೆ, ಅರ್ಚನೆ ಇತ್ಯಾದಿಗಳು. ನಾಳೆ ಅಂತೂ ಮಹಾಶಿವರಾತ್ರಿ, ಸಂಪೂರ್ಣ ಶಿವಮಯ ದಿವಸ. ಹೀಗಾಗಿ ಮೂರು ದಿನಗಳ ಕಾಲ ಶಿವಾರಾಧನೆಗೆ ಬಹಳ ಪ್ರಶಸ್ತವಾಗಿದೆ. ಒಂಥರ ದೀಪಾವಳಿ ಹಬ್ಬದ ಹಾಗೆ ಸಾಲಿನ ಹಬ್ಬ ಇರುತ್ತಲ್ಲ, ಆ ರೀತಿಯಲ್ಲಿ ಶಿವನ ಆರಾಧನೆಗೆ ಸಾಲನ್ನು ಏರ್ಪಾಡು ಮಾಡಿದೆ. ಹೀಗಾಗಿ ಈ ದಿವಸ ನಿನ್ನೆ ಅಕಸ್ಮಾತ್ ಆಗಲಿಲ್ಲಪ್ಪ, ನೀವು ಹೇಳಿದ್ರಿ, ಕೆಲಸದ ಒತ್ತಡ ಏನು ಮಾಡಲಿ, ಬೆಳಿಗ್ಗೆ ಬೇಗ ಹೋಗ್ಬಿಟ್ಟೆ, ಹೋಗಬೇಕಾಯಿತು ಕೆಲಸ, ಮತ್ತೊಬ್ಬ ನಾವು ಬೇಗ ಹೋಗ್ತೀವಿ, ತಡವಾಗಿ ಬರ್ತೀವಿ ಕೆಲಸಕ್ಕೆ ಅಲ್ವಾ, ಸಹಜ ಇದು. ಮನೆಗೆ ಬರುವಾಗ, ಮನೆಯಿಂದ ಹೊರಡುವಾಗ ಲಘು ಬಗೆಯಿಂದ ಬೇಗ ಹೊರಡೋದು, ಅಲ್ಲಿಗೂ ಲೇಟಾಗಿಬಿಡುತ್ತೆ, ಹತ್ತು ನಿಮಿಷ ಐದು ನಿಮಿಷ ಲೇಟ ಲೇಟು. ಆ ಐದು ನಿಮಿಷ ಅದನ್ನು ಸು ಚೇತರಿಸ್ಕೊಳ್ಳೋದು, ಅದನ್ನು ಸುಧಾರಿಸ್ಕೊಳ್ಳೋದೇ ಕಷ್ಟ ಆಗುತ್ತೆ ಆ ಟ್ರಾಫಿಕಲ್ಲಿ ಇತ್ಯಾದಿ. ಮತ್ತೆ ಮನೆಗೆ ಬರೋದು ತಡವಾಯಿತು, ಆಗಲಿಲ್ಲ ಪೂಜೆ, ಸಿದ್ಧತೆ ಮಾಡ್ಕೊಳ್ಳೋಕೆ ಹೇಳಿದರೆ ಆಗಲಿಲ್ಲ. ಈ ದಿವಸ ಇದೆ, ಇನ್ನೂ ಬಾಕಿ ಇದೆ ಇನ್ನೊಂದು ದಿವಸ, ಹಾಗಾಗಿ ಎರಡು ದಿನ ಮುಂಚೆ ಹೇಳಿದೆ. ಹೀಗಾಗಿ ಈ ದಿವಸ ನೀವು ಅದನ್ನು ಬಿಡು ಮಾಡಿಕೊಂಡು ಶಿವನಿಗೆ ಬೇಕಾಗಿರ್ತಕ್ಕಂತಹ, ಅವನ ಪೂಜೆಗೆ ಬೇಕಾಗಿರ್ತಕ್ಕಂತಹ ಸಾಮಗ್ರಿಗಳು, ಶಿವನಿಗೆ ಮುಖ್ಯವಾಗಿ ಬೇಕಾಗಿರತಕ್ಕಂಥದ್ದು ಇನ್ನೇನೋ ನಾನು ಕಳಶ ತಂದೆ ಮತ್ತೊಂದು ತಂದೆ ಮ ಈ ಥರದಕ್ಕಿಂತ ಹೆಚ್ಚಾಗಿ ಮನಸ್ಸು ಸಿದ್ಧ ಮಾಡ್ಕೊ ಪಾಕ ಮಾಡ್ಕೊಳ್ಬೇಕು ನಾವು. ಶಿವನ ಒಲುಮೆಗೆ ಬಹಳ ಮುಖ್ಯವಾಗಿ ಬೇಕಾಗಿರತಕ್ಕಂಥದ್ದು ನಾನು ಸಿದ್ಧನಾಗಿದ್ದೀನಾ, ಮನಸ್ಸು ಸಿದ್ಧವಾಗಿದೆಯಾ, ಇದು ಬಹಳ ಮುಖ್ಯವಾಗಿ ಬೇಕು. ನಾವು ಪೂಜೆಯಲ್ಲಿ ಕೂತಾಗ ಪ್ರದೋಷದಲ್ಲಿ ನೋಡಿ, ನಿಮಗೊಂದು ಈ ಪ್ರಿಪ್ರೇಟರಿ ಎಕ್ಸಾಮ್ ಬರುತ್ತಲ್ವ, ಮೇನ್ ಎಕ್ಸಾಮ್ಗಿಂತ ಮುಂಚೆ, ಆ ರೀತಿಯಲ್ಲಿ ಶಿವರಾತ್ರಿ ಬರೋ ಮುನ್ನ ಇದೊಂಥರ ಪ್ರಿಪ್ರೇಟರಿ ಅಂತ ಅಂದುಕೊಳ್ಳಿ. ಶಿವನ ಧ್ಯಾನ ಮಾಡುವ ಸಂದರ್ಭದಲ್ಲಿ ನೀವು ಹೇಗೆ ಮನಸ್ಸು ಉರುಟಿ ಹೋಗದ ಹಾಗೆ, ಜಾರಿ ಹೋಗದ ಹಾಗೆ ಇನ್ನೊಂದು ಕಡೆಗೆ ಶಿವನ ಪೂಜೆ ಮಾಡ್ತಾ ಇದ್ದೀನಿ ಅಂದ ತಕ್ಷಣ ನಮಗೆ ಅವ್ರಿಗೇನೋ ಫೋನ್ ಮಾಡಬೇಕಿತ್ತು, ಇವ್ರಿಗೇನೋ ಟ್ರಾನ್ಸ್ಫರ್ ಮಾಡಬೇಕಿತ್ತು, ಅವ್ರಿಗೆ ಇನ್ನೇನೋ ನೋಡಬೇಕಿತ್ತು, ಇನ್ಯಾರೋ ಬರೋರಿದ್ದರು, ಕಾಲ್ ಬಂದ್ವಾ ಯಾವುದು, ಈ ಥರದ ಆಲೋಚನೆಗಳಲ್ಲಿ ಮನಸ್ಸು ಇಂದ್ರಿಯಗಳೆಲ್ಲ ಸೋರಿ ಹೋಗ್ಬಿಡುತ್ತೆ. ತನ್ಮೂಲಕ ಏನಾಗುತ್ತೆ, ಶಿವಪೂಜೆ ಭಂಗವಾಗುತ್ತೆ. ಫಲ ಏನು? ಶೂನ್ಯತೆ. ಹೀಗಾಗಿ ನಾನು ಇನ್ನೇನೋ ತಂದೆ ತಯಾರಿ ಎಲ್ಲ ಮಾ ಅದೆಲ್ಲ ಬೇಕು. ಶಿವನ ಪೂಜೆ ಅಂದರೆ ಹಾಗೆಲ್ಲ ಶಿಸ್ತಿನಲ್ಲಿ ಎಲ್ಲ ಹೂವು, ಪತ್ರೆ, ಪುಷ್ಪ ಎಲ್ಲವನ್ನು ತಂದಿಟ್ಕೊಳ್ಬೇಕು. ಎಲ್ಲವೂ ಹೌದು. ಅವೆಲ್ಲವೂ ತಂದಿಟ್ಟಾಗ ಅವೆಲ್ಲವೂ ಇದ್ದಾವೆ, ನಾವಿಲ್ಲ ಅಂದರೆ ಪೂಜೆ ಮಾಡಿದ್ರೆ ಅರ್ಥ ಏನಿದೆಯಾ? ಯೋಚನೆ ಮಾಡಿ. ಹೀಗಾಗಿ ಈ ಪ್ರಿಪರೇಟರಿ ಎಕ್ಸಾಮ್ ಚೆನ್ನಾಗಿ ಪಾಸ್ ಮಾಡಿ. ಈ ದಿವಸ ನೀವು ಪ್ರದೋಷ ಪೂಜೆಯಲ್ಲಿ ಶಿವನಲ್ಲೇ ಮನಸ್ಸು ಅನುರಕ್ತವಾಯಿತಾ, ಶಿವನಲ್ಲಿ ಮನಸ್ಸು ಮಗ್ನವಾಯಿತಾ, ಹೇಗೆ ನಾನು ಒಂದು ಕ್ಷಣವೂ ಶಿವನಿಲ್ಲದೆ ಇರಬಲ್ಲೆ, ಇರಬೇಕು, ಇದನ್ನು ರೂಢಿಸ್ಕೊಳ್ಳೋದು, ಇದನ್ನೇ ತಪಸ್ಸು ಅಂತ ಕರೀತಾರೆ. ಶಿವನಿಗೆ ಮುಖ್ಯವಾಗಿ ಬೇಕಾಗಿರೋದು ಈ ತಪಸ್ಸು, ಈ ಜಾಗೃತಿ ಬೇಕು, ಇದೇ ಜಾಗರಣೆ. ಇದನ್ನು ಮೈಗೂಡಿಸಿಕೊಳ್ಳೋ ಪ್ರಯತ್ನ ಈ ದಿವಸ ಮಾಡಿ. ನಾಳೆ ಇದರ ಫಲ ನೀವು ಶಿವನಲ್ಲಿ ಕಾಣ್ತೀರ. ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ನಮ್ಮ ಚಂಚಲತೆಗಳನ್ನು ಬಿಟ್ಟು ಏಕಚಿತ್ತವಾಗಿ ಈ ಪ್ರದೋಷದ ದಿನ ಶಿವನ ಆರಾಧನೆಯನ್ನ ಮಾಡೋದ್ರಿಂದ ಆ ಶಿವನ ನಾವು ಕೃಪೆಗೆ ಪಾತ್ರರಾಗ್ಬೋದು ಅಂತ ತಿಳಿಸ್ಕೊಟ್ಟಿದ್ದೀರಾ. ಹಾಗಾದ್ರೆ ವೀಕ್ಷಕರು ಕೂಡ ಸಾಕಷ್ಟು ಸಂದೇಶ ಕಳಿಸಿದ್ದಾರೆ, ಅತ್ತ ಕಡೆ ಗಮನ ಕೊಡೋಣ. ಶಾಸ್ತ್ರಿಗಳೇ, ಮೊದಲನೇ ಸಂದೇಶವನ್ನ ಬಾಗೂರಿನಿಂದ ದೀಪಕ್ ಅವರು ಕಳಿಸಿದ್ದಾರೆ. ದೀಪಕ್ ಅವರ ಜನ್ಮದಿನಾಂಕ ಹತ್ತೊಂಬತ್ತು ಐದು ಎರಡು ಸಾವಿರದ ಮೂರು, ಹುಟ್ಟಿದ ಸಮಯ ಮಧ್ಯರಾತ್ರಿ ಹನ್ನೊಂದು ಗಂಟೆ ಐವತ್ತೈದು ನಿಮಿಷ. ಶಿಕ್ಷಣ ಹಾಗೆ ಕೆಲಸದ ಬಗ್ಗೆ ತಿಳಿಸ್ಕೊಡಿ ಅಂತ ಕೇಳಿದರು ಶಾಸ್ತ್ರಿಗಳೇ.
ದೀಪಕ್ ಅವರ ಪ್ರಶ್ನೆ ವೃತ್ತಿ ಮತ್ತು ಶಿಕ್ಷಣದ ಬಗ್ಗೆ ಇದೆಯಲ್ವಾ?
ಹೌದು ಶಾಸ್ತ್ರಿಗಳೇ.
ಜಾತಕ ನೋಡೋಣ. ನೋಡಿ, ಇದು ನೋಡಿ, ತಮ್ಮದು ಮಕರ ಲಗ್ನ. ಲಗ್ನದಲ್ಲಿ ಕುಜನಿದ್ದಾನೆ, ಉಚ್ಚ ಸ್ಥಾನದಲ್ಲಿದ್ದಾನೆ. ಅತ್ತ ಗುರು ಇದ್ದಾನೆ, ಅವನು ಉಚ್ಚ ಸ್ಥಾನದಲ್ಲಿದ್ದಾನೆ. ಏನ್ರಿ ಇದು ಜಾತಕ, ತುಂಬ ಚೆನ್ನಾಗಿದೆ. ಒಂದು ಕಡೆ ಕುಜನ ಬಲಿಷ್ಠತೆ, ಮತ್ತೊಂದು ಕಡೆ ಗುರು, ಹೀಗೆ ಒಂದು ಒಂದು ಹೋರಾಟ.
ಎಲ್ಲಿ ಲಕ್ಷ್ಮಿ ನೆಲೆಸಿರ್ತಾಳೆ ಅಂದರೆ ಹೋರಾಟದ ಕಿಚ್ಚು ಇರಬೇಕು, ಬುದ್ಧಿಯು ಅರಿವು ಇರಬೇಕು. ಎರಡೂ ಇದ್ದಾಗ ಅವರು ಅಧಿಕಾರಿಗಳಾಗ್ತಾರೆ ಅಂತ. ನೋಡಿಪ್ಪ, ನೀವು ಎಕ್ಸಾಕ್ಟಾಗಿ ಆ ಥರ ಇದೆ ನಿಮಗೆ ಜಾತಕ. ಚೆನ್ನಾಗಿ ಓದಿ, ನಿಮಗೆ ಆ ಸ್ಟ್ರೆಂತು ಇದೆ, ಬೌದ್ಧಿಕವಾದ ಸ್ಟ್ರೆಂತು ಇದೆ, ದೇಹ ಹೋರಾಟ ಕಿಚ್ಚು ಧೃತಿ ಅಂತೀವಲ್ಲ, ಧೈರ್ಯ, ಅದರ ಒಂದು ಶಕ್ತಿಯೂ ಇದೆ. ಇದು ಬೇಕು ಆಡಳಿತ. ನೀವು ಒಳ್ಳೆ I A S officer ಆಗಬಹುದು ನೋಡಿ, ಸಾಧ್ಯತೆ ಇದೆ, ಪ್ರಯತ್ನ ಮಾಡಿ. ತುಂಬ ಚೆನ್ನಾಗಿದೆ ಜಾತಕ. ಇತ್ತ ರುಚಕ ಯೋಗ, ಅತ್ತ ಹಂಸಯೋಗ, ಎರಡರ ಬಲದ ಮೇಲೆ ಪ್ರಸಿದ್ಧರು ಪಕ್ಷ ಪ್ರಖ್ಯಾತರು ಆಗ್ತೀರಾ ನೀವು, ಅದರಲ್ಲಿ ಯಾವುದೇ ಸಂಶಯ ಇಲ್ಲ. ಈಗ ಪ್ರಸ್ತುತ ಕಾಲವನ್ನು ನೋಡಿದ್ರೆ ಈಗ ನಿಮಗೆ ಕುಜ ದಶೆಯೇ ನಡೀತಾ ಇದೆ. ಕುಜ ದಶೆಯಲ್ಲಿ ಈಗ ಗುರುಭುಕ್ತಿ ಈಗಂತೂ ತುಂಬ the best time. ನೀವು ಚೆನ್ನಾಗಿ ಓದಿ ಒಳ್ಳೆ ಸ್ಥಾನಕ್ಕೆ ಹೋಗ್ತೀರ, ಒಳ್ಳೆಯದಾಗಲಿ ಅಷ್ಟೇ.
ಸರಿ ಶಾಸ್ತ್ರಿಗಳೇ, ಮುಂದಿನ ಸಂದೇಶವನ್ನ ತುಮಕೂರಿನಿಂದ ಮೋಕ್ಷಿತ್ ಅವರ ತಂದೆ ತಾಯಿ ಕಳಿಸಿದ್ದಾರೆ. ಮೋಕ್ಷಿತ್ ಅವರ ಜನ್ಮ ದಿನಾಂಕ ಐದು ಏಳು ಎರಡು ಸಾವಿರದ ಇಪ್ಪತ್ತೆರಡು, ಹುಟ್ಟಿದ ಸಮಯ ಬೆಳಗ್ಗೆ ಒಂಬತ್ತು ಗಂಟೆ ಐವತ್ತು ನಿಮಿಷ. ಮೋಕ್ಷಿತ್ ಅವರ ಶಿಕ್ಷಣ ಹಾಗೂ ಮುಂದಿನ ಆರೋಗ್ಯ ಯಾವ ರೀತಿಯಾಗಿದೆ ಅಂತ ತಿಳಿಸ್ಕೊಡಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳೇ.
ಮೋಕ್ಷಿತ್ ಅವರ ಬಗ್ಗೆ ಕೇಳಿದ್ದಾರೆ ಅವ್ರ ತಂದೆ ತಾಯಿ ಅಲ್ವಾ?
ಹೌದು ಶಾಸ್ತ್ರಿಗಳೇ.
ಜಾತಕ ನೋಡೋಣ. ನೋಡಿ, ಇದು ಸಿಂಹಲಗ್ನ, ಲಗ್ನದಲ್ಲಿ ಚಂದ್ರನಿದ್ದಾನೆ, ಚಂದ್ರ ವ್ಯಯಾಧಿಪತಿ. ಆದರೆ ಇರಲಿ, ಇಲ್ಲಿ ಶನಿ ಇರ್ತಕ್ಕಂಥದ್ದು, ಗುರು ಇರ್ತಕ್ಕಂಥದ್ದು, ಕುಜ ಇರ್ತಕ್ಕಂಥದ್ದು, ಶುಕ್ರ ಇರ್ತಕ್ಕಂಥದ್ದು, ಬುಧ. ಏನ್ರಿ ಇದೊಂದು ಮತ್ತೊಂದು ಜಾತಕ ತುಂಬ ಚೆನ್ನಾಗಿದೆ. ಸಪ್ತಮ ಸ್ಥಾನದಲ್ಲಿ ಶನೈಶ್ಚರ ಸ್ವಕ್ಷೇತ್ರದಲ್ಲಿದ್ದಾನೆ, ಅಷ್ಟಮದಲ್ಲಿ ಗುರು ಸ್ವಕ್ಷೇತ್ರ, ಅವನು ತನ್ನ ತನ್ನ ಮನೆಯಲ್ಲೇ ಇದ್ದಾನೆ. ನವಮದಲ್ಲಿ ಭಾಗ್ಯಸ್ಥಾನದಲ್ಲಿ ಕುಜ ತನ್ನ ಮನೆಯಲ್ಲೇ ಇದ್ದಾನೆ, ಅದು ಸ್ವಕ್ಷೇತ್ರ. ಇನ್ನು ಶುಕ್ರ ತನ್ನ ಮನೆಯಲ್ಲಿದ್ದಾನೆ, ಕರ್ಮಾಧಿಪತಿ, ಅದು ಸ್ವಕ್ಷೇತ್ರ. ಲಾಭದಲ್ಲಿ ಬುಧ ಇದ್ದಾನೆ, ಅದು ಅಲ್ಲಿ ಅವನಿಗೂ ಸ್ವಕ್ಷೇತ್ರ. ಹೀಗಿದ್ದರೆ ಇದನ್ನು ಚಕ್ರವರ್ತಿ ಯೋಗ ಅಂತ ಕರೀತಾರೆ. ಇದನ್ನು ಆಯಾ ಗ್ರಹಗಳು ಆಯಾ ಮನೇಲಿ ಎದ್ದುಬಿಟ್ರೆ ಏನಾಗುತ್ತೆ? ವಿಶೇಷವಾದ ಯೋಗ ನೋಡಿಪ್ಪ, ಇದು ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಅಷ್ಟು ಹೇಳಬಲ್ಲೆ. ತುಂಬ ಚೆನ್ನಾಗಿ ಹುಬ್ಬ ನಕ್ಷತ್ರ ಇದು, ಸಿಂಹರಾಶಿ. ಇವರಿಗೂ ತುಂಬ ಚೆನ್ನಾಗಿರೋದ್ರಿಂದ ಒಳ್ಳೆ ದಾರಿ ಬೇಕು. ಮಾರ್ಗಸ್ಥೋ ನಾವಸೀದತಿ, ನಾವಸೀದತಿ ಅಂತ ಒಂದು ಮಾತಿದೆ. ದಾರಿಯಲ್ಲಿದ್ದವನು ದಾರಿ ತಪ್ಪಲ್ಲ ಅಂತ. ಹೀಗಾಗಿ ಒಳ್ಳೆ ದಾರಿಯನ್ನು ತೋರಿಸ್ಬಿಟ್ರೆ ಪ್ರಚಂಡರಾಗಿ ಬೆಳೀತಾರೆ. ಅಷ್ಟು ಚೆನ್ನಾಗಿದೆ ಜಾತಕ, ತುಂಬ ಚೆನ್ನಾಗಿದೆ ಜಾತಕ. ಹೀಗಾಗಿ ಜಾತಕ ಚೆನ್ನಾಗಿದೆ, ನಾವು ಯಾವುದೋ ಒಂದು ದಾರಿ ತೋರಿಸ್ಬಿಟ್ರೆ ಕಷ್ಟ ಆಗುತ್ತೆ. ಹೀಗಾಗಿ ಈಗ ಬರ್ತಕ್ಕಂತಹ ರವಿ, ಚಂದ್ರ, ಕುಜ ಎಲ್ಲ ದಶೆಯು ತುಂಬ ಚೆನ್ನಾಗಿದೆ. ಚೆನ್ನಾಗಿರೋದನ್ನು ಎಷ್ಟು ಅಂತ ಹೇಳೋದು, ಏನೋ ವಕ್ರ ಕೋರೆ ಓರೆ ಕೋರೆ ಇದ್ದರೆ ನೋಡಿಪ್ಪ ಅದು ಇದು ಅಂತ ಹೇಳ್ಬೋದು. ತುಂಬ ಚೆನ್ನಾಗಿದ್ದರೆ ಚೆನ್ನಾಗಿದೆ, ಅಷ್ಟು ಸಾಕಾಗುತ್ತೆ. ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಮುಂದಿನ ಸಂದೇಶವನ್ನ ವಿಜಯನಗರದಿಂದ ಆಂಜನೇಯ ಅವರು ಕಳಿಸಿದ್ದಾರೆ. ಆಂಜನೇಯ ಅವರ ಜನ್ಮ ದಿನಾಂಕ ಹದಿನೇಳು ಎರಡು ಎರಡು ಸಾವಿರದ ಮೂರು, ಹುಟ್ಟಿದ ಸಮಯ ಸಂಜೆ ಐದು ಗಂಟೆ ಮೂವತ್ತು ನಿಮಿಷ. ನಾನು ಹೋಟೆಲ್ ಶುರು ಮಾಡ್ಕೋಬೇಕು ಅಂತ ಅನ್ಕೊಂಡಿದ್ದೀನಿ, ಯಾವಾಗ ಶುರು ಮಾಡಲಿ ಅಂತ ಪ್ರಶ್ನೆ ಕೇಳಿದ್ದಾರೆ ಶಾಸ್ತ್ರಿಗಳೇ.
ಆಂಜನೇಯ ಅವರ ಪ್ರಶ್ನೆ, ಹೋಟೆಲ್ ಮಾಡಬೇಕು ಅಂತ ಇದ್ದಾರೆ ಅವರು, ಹೇಗಾಗುತ್ತೆ ಅಂತ ಕೇಳಿದ್ದಾರೆ.
ಹೌದು ಶಾಸ್ತ್ರಿಗಳೇ. ಹೌದು ಶಾಸ್ತ್ರಿಗಳೇ.
ಜಾತಕ ನೋಡೋಣ.
ನೋಡಿಪ್ಪ, ತಮ್ಮದು ಕರ್ಕಟಕ ಲಗ್ನ, ಲಗ್ನದಲ್ಲಿ ಗುರುವಿದ್ದಾನೆ, ಲಗ್ನದಿಂದ ದ್ವಿತೀಯದಲ್ಲಿ ಚಂದ್ರನಿದ್ದಾನೆ. ಯಾರು ಅನ್ನಕಾರಕನೋ ರಸಕಾರಕನೋ ಔಷಧೀಪತಿಯೋ ಅವನಿದ್ದಾನೆ ದ್ವಿತೀಯದಲ್ಲಿ. ತುಂಬ ಚೆನ್ನಾಗಿದೆ. ನೀವು ಮತ್ತು ಇನ್ನೊಂದು ಪಂಚಮ ಸ್ಥಾನದಲ್ಲಿ ಕುಜ ಇದ್ದಾನೆ. ಕುಜನ ಬಲವು ಬೆಂಕಿಯೂ ಬೇಕು, ರಸವೂ ಬೇಕು. ಬೆಂಕಿ ಒಲೆ ಹೊತ್ತಿದ್ರೆ ಅದರಲ್ಲಿ ಅನ್ನ ಬೇಯ್ ಬೇಯಲಿಕ್ಕೆ ಅವಕಾಶ ಇದೆ. ಹೀಗಾಗಿ ಬರೀ ಬೆಂಕಿ ಇದ್ದರೂ ಸಾಕಾಗಲ್ಲ, ಬರೀ ಅನ್ನ ಇದೆ ನನ್ನ ಹತ್ರ ಅಂದರೂ ಸಾಕಾಗಲ್ಲ, ಅಂದರೆ ಅಕ್ಕಿ ಇದೆ ಅಂದರೂ ಸಾಕಾಗಲ್ಲ. ನಮಗೆ ಧಾನ್ಯಗಳೂ ಇರಬೇಕು, ಬೆಂಕಿಯ ಸಹಕಾರವು ಅಗ್ನಿಯ ಸಹಕಾರವೂ ಇರಬೇಕು. ಹೀಗಾದಾಗ ಆ ಹೋಟೆಲ್ ಇಂಡಸ್ಟ್ರಿ ತುಂಬ ಪ್ರಸಿದ್ಧಿಯಾಗುತ್ತೆ, ಪ್ರಖ್ಯಾತವಾಗುತ್ತೆ. ಆ ಥರದ ಲಕ್ಷಣ ನೋಡಿಪ್ಪ ನಿಮ್ಮ ಜಾತಕ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಲಗ್ನದಲ್ಲಿ ಗುರು ಉಚ್ಚ ಸ್ಥಾನದಲ್ಲಿರೋ ತುಂಬ ತುಂಬ ಒಳ್ಳೇದು. ಭಾಗ್ಯಾಧಿಪತಿ ಆಗಿದ್ದುಬಿಟ್ರೆ ಅದೃಷ್ಟ ಕೈ ಹಿಡಿದು ನಡೆಸುತ್ತೆ ಅಂತ. ಹೀಗಾಗಿ ನೀವು ಪ್ರಯತ್ನ ಮಾಡಿದ್ದು ಚೆನ್ನಾಗಿದೆ. ಈಗ ರವಿದಶೆಯಲ್ಲಿ ತಮಗೆ ಕುಜನ ಭುಕ್ತಿ ಬೇರೆ ನಡೀತಾ ಇದೆ. ತುಂಬ ಚೆನ್ನಾಗಿ ನೀವು ಹೋಟೆಲ್ ಪ್ರಾರಂಭ ಮಾಡಿ, ಖಂಡಿತ ಯಶಸ್ಸು ಸಿಗುತ್ತೆ. ಮತ್ತು ಯಾವಾಗ ಪ್ರಾರಂಭ ಅಂತ ತಾವು ಕೇಳಿದ್ದೀರಲ್ವಾ? ಹೀಗಾಗಿ ನೋಡಿ, ಇದೇ ಮಾರ್ಚ್ ನಿಮಗೆ ಮಾರ್ಚ್ ಎರಡನೇ ತಾರೀಕು ಹಾಗೂ ಮಾರ್ಚ್ ಆರನೇ ತಾರೀಕು ನಿಮಗೆ ತಾರಾನುಕೂಲ ತುಂಬ ಚೆನ್ನಾಗಿದೆ. ಹೀಗಾಗಿ ನೀವು ಪ್ರಾರಂಭ ಮಾಡಬೇಕು ಅನ್ನೋದಾದರೆ ನೀವು ಅದೇ ಪ್ರಶ್ನೆ ಕೇಳಿರೋದು, ಅದು ಯಾವಾಗ ಪ್ರಾರಂಭ ಮಾಡಲಿ ಅಂತ. ಚೆನ್ನಾಗೂ ಇದೆ ಈ ಈ ಡೇಟ್ಗಳಲ್ಲಿ ಮಾರ್ಚ್ ಎರಡು ಹಾಗೂ ಆರು ಈ ದಿನಾಂಕಗಳಲ್ಲಿ ತಾವು ಪ್ರಾರಂಭ ಮಾಡಬಹುದು. ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಮುಂದಿನ ಸಂದೇಶವನ್ನ ಚಳ್ಳಕೆರೆಯಿಂದ ಹರ್ಷಿತ್ ಅವರು ಕಳಿಸಿದ್ದಾರೆ. ಹರ್ಷಿತ್ ಅವರ ಜನ್ಮ ದಿನಾಂಕ ಇಪ್ಪತ್ತೆಂಟು ಐದು ಎರಡು ಸಾವಿರದ ಒಂಬತ್ತು, ಹುಟ್ಟಿದ ಸಮಯ ಮಧ್ಯಾಹ್ನ ಒಂದು ಗಂಟೆ ಇಪ್ಪತ್ತೈದು ನಿಮಿಷ. ಶಿಕ್ಷಣ ಹಾಗೆ ಆರೋಗ್ಯದ ಬಗ್ಗೆ ತಿಳಿಸ್ಕೊಡಿ ಅಂತ ಪ್ರಶ್ನೆ ಕೇಳಿದ್ದಾರೆ ಶಾಸ್ತ್ರಿಗಳೇ.
ಹರ್ಷಿತ್ ಅವರ ಪ್ರಶ್ನೆ ಶಿಕ್ಷಣ ಆರೋಗ್ಯದ ಬಗ್ಗೆ ಕೇಳಿದ್ದಾರೆ.
ಹೌದು ಶಾಸ್ತ್ರಿಗಳೇ.
ಜಾತಕ ನೋಡೋಣ. ನೋಡಿ, ತಮ್ಮದು ಸಿಂಹಲಗ್ನವಾಗಿದೆ. ಲಗ್ನದಿಂದ ದ್ವಿತೀಯದ ಅಧಿಪತಿ ಬುಧ ಭಾಗ್ಯಾಧಿಪತಿ ಜೊತೆಗಿದ್ದಾನೆ. ತುಂಬ ಒಳ್ಳೆಯದು, ಶತ್ರುಕ್ಷೇತ್ರ ಅದು ಇರಲಿ. ಆದರೆ ಆ ಕುಜ ಬುಧರಿಗೆ ಆ ಯುತಿಗೆ ಒಂದು ಬೆಲೆ ಇದೆ. ಹೀಗಾಗಿ ಅದು ತುಂಬ ಅನುಕೂಲ ಮಾಡಿಕೊಡುತ್ತೆ. ಪ್ರಯತ್ನ ಮಾಡಬಹುದು, ಚೆನ್ನಾಗಿದೆ, ವಿದ್ಯಾಭ್ಯಾಸಕ್ಕೆ ಅನುಕೂಲಕರವಾಗಿದೆ. ಗುರು ದೃಷ್ಟಿ ಲಗ್ನಕ್ಕಿದೆ. ಸ್ವಲ್ಪ ಆಂಜನೇಯನ ಪ್ರಾರ್ಥನೆ ಒಂದು ಮಾಡಿ ನೀವು. ಪ್ರತಿ ಶನಿವಾರ ಶನಿವಾರ ಆಂಜನೇಯ ಸನ್ನಿಧಾನಕ್ಕೆ ಹೋಗೋ ಒಂದು ಜೇನಿನ ಅಭಿಷೇಕ ಮಾಡಿಸಿ ಸ್ವಲ್ಪ ಪ್ರಸಾದ ತಗೊಳ್ಳಿ. ನಿಮಗೆ ಆಲಸ್ಯ ಸ್ವಲ್ಪ ಆವರಿಸ್ಬಿಟ್ಟಿದೆ. ಒಂದು ದೀಪ ಬೆಳಗುವಾಗ <clears throat> ಚೆನ್ನಾಗಿ ಬೆಳಗ್ತಾ ಇದ್ದರೆ ಆ ದೀಪಕ್ಕೆ ಆಲಸ್ಯ ಅನ್ನೋ ಪರದೆ ಮುಚ್ಚಿಬಿಟ್ರೆ ದೀಪವೂ ಕಾಣಲ್ಲ, ಒಳಗೆ ಏನಿದೆ ಅನ್ನೋದು ಗೊತ್ತಾಗಲ್ಲ. ಹಾಗಾಗಿದೆ ನಿಮಗೆ. ಹೀಗಾಗಿ ಆಂಜನೇಯನ ಪ್ರಾರ್ಥನೆಯಿಂದ ಆಲಸ್ಯದ ಏನು ಕವಚ ದೂರ ಆಗುತ್ತೆ. ಆಮೇಲೆ ನಿಮ್ಮ ತುಂಬ ಅನುಕೂಲವಾಗುತ್ತೆ. ಒಳ್ಳೆಯದಾಗಲಿ ಮಾಡಿ.
ಶಾಸ್ತ್ರಿಗಳೇ, ಮೊದಲ ಆರು ರಾಶಿಗಳ ಇವತ್ತಿನ ಫಲಾಫಲವನ್ನ ತಿಳಿಸೋದಾದ್ರೆ?
ಹನ್ನೆರಡು ರಾಶಿಗಳ ಫಲಾಫಲ ತಿಳಿಯುವ ಮುನ್ನ ಈ ಹೊತ್ತಿನ ಗ್ರಹ ಸ್ಥಿತಿಯನ್ನು ಗಮನಿಸಿಕೊಳ್ಳೋದಾದರೆ, ವೃಷಭ ರಾಶಿಯಲ್ಲಿ ಗುರು ಇರ್ತಕ್ಕಂಥದ್ದು, ಮಿಥುನ ರಾಶಿಯಲ್ಲಿ ಕುಜ ಮಾಂದಿಯರ ಯುತಿಯನ್ನು ನೋಡ್ತಾ ಇದ್ದೀವಿ. ಇನ್ನು ಕನ್ಯಾ ರಾಶಿಯಲ್ಲಿ ಕೇತು ಇರ್ತಕ್ಕಂಥದ್ದು, ಮಕರ ರಾಶಿಯಲ್ಲಿ ಚಂದ್ರ ಇದ್ದಾನೆ. ಇನ್ನು ಕುಂಭರಾಶಿಯಲ್ಲಿ ರವಿ, ಬುಧ ಹಾಗೂ ಶನಿಶ್ಚರನ ನೋಡ್ತಾ ಇದ್ವಿ. ಇನ್ನು ಮೀನರಾಶಿಯಲ್ಲಿ ಶುಕ್ರ, ರಾಹುಯುತಿಯನ್ನು ಗಮನಿಸ್ತೀವಿ. ಹೀಗಿರುವಾಗ ಹನ್ನೆರಡು ರಾಶಿಗಳ ಫಲಾಫಲ ತಿಳಿತಾ ಹೋಗೋಣ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರಿಗೆ ಈ ದಿವಸ ವೃತ್ತಿಯಲ್ಲಿ ಸ್ವಲ್ಪ ಸಮಾಧಾನ ಫಲ ಇದೆ. ಅನುಕೂಲದ ವಾತಾವರಣ, ಸಹ ಸಹಕಾರ, ಪರಸ್ಪರ ಸಹಕಾರ ಸಿಗ್ತಕ್ಕಂಥದ್ದು ಈ ಥರದ್ದಿದೆ. ಇನ್ನು ಈ ದಿವಸ ಸ್ವಲ್ಪ ಸಹೋದರಲ್ಲಿ ಮನಸ್ತಾಪ ಇದ್ದೇ ಇದೆ. ಅದು ನಿಮಗೆ ಕಿರಿಕಿರಿಯನ್ನು ಉಂಟು ಮಾಡುತ್ತೆ. ಸೇವಕರು ಅವ್ರ ಮೇಲೆ ರೇಗಾಡ್ಬಿಡ್ತಕ್ಕಂಥದ್ದು, ಏನೋ ಒಂದು ಸಣ್ಣ ಪುಟ್ಟ ತಪ್ಪು, ಸ್ವಲ್ಪ ಕ್ಷಮಾಗುಣ ಇರಬೇಕು. ಅದು ಈ ಈ ದಿವಸ ಆಗಲ್ಲ. ಸಣ್ಣದಕ್ಕೂ ತುಂಬ ರೇಗಾಟ, ಹೋರಾಟ, ಕೊನೆಗೆ ಕೆಲಸವೇ ಬಿಡಿಸುವಂಥ ಈ ಥರದ್ದು ಒಂದು ಸಂದರ್ಭ ಎದುರಾಗೋ ಸಾಧ್ಯತೆ ಇದೆ. ಸಮಾಧಾನ ಇರಲಿ. ನರಸಿಂಹ ಸನ್ನಿಧಾನದಲ್ಲಿ ಒಂದು ಅಭಿಷೇಕವನ್ನು ಮಾಡಿಸಿ, ತುಂಬ ಸಹಾಯವಾಗುತ್ತೆ. ವೃಷಭ ರಾಶಿಯವರಿಗೆ ದಿವಸ ನೋಡಿ, ನಿಮ್ಮ ದ್ವಿತೀಯದಲ್ಲಿ ಮಾಂದಿ ಕುಜ ಇದ್ದಾಗ ತಾಳ್ಮೆ ಕಳ್ಕೊಳ್ತೀರಾ. ರೇಗಾಟ, ಕೂಗಾಟ, ಮನೆಯಲ್ಲಂತೂ ಮನೆಯೇ ರಣರಂಗವಾಗ್ಬಿಡೋ ಸಾಧ್ಯತೆ ಇರ್ತದೆ. ನಿಮಗೂ ಕೂಡ ತಾಳ್ಮೆ ಬೇಕು, ಸಮಾಧಾನ ಬೇಕು. ವಿವೇಚನೆಯಿಂದ ತಾಳ್ಮೆ ಕಳ್ಕೊಂಡ್ಬಿಟ್ಟಾಗ ಏನಾಗುತ್ತೆ, ರೇಗಾಟವೇ ಆಗುತ್ತೆ. ಹೀಗಾಗಿ ವಿದ್ಯಾರ್ಥಿಗಳು ಕೂಡ ಈ ದಿವಸ ಶಾಲೆಗಳಲ್ಲಿ ಸ್ವಲ್ಪ ಗಲಾಟೆ, ಅವರಿವರ ವಿಚಾರದಲ್ಲಿ ಈ ಥರದ್ದಾಗೋ ಸಾಧ್ಯತೆ ಇದೆ. ಹಣಕಾಸಿನ ವಿಚಾರದಲ್ಲಿ ತೊಂದರೆಗಳು, ಕುಟುಂಬ ಘರ್ಷಣೆ ಅಂತೀವಲ್ಲ, ಮನೆ ಮಂದಿಯೇ ಯಾವುದೋ ಒಂದು ಕಾರಣಕ್ಕೆ ಈ ಥರದ್ದೇನೋ ಒಂದು ಸಂದೇಶ ಮತ್ತೊಂದು ಸ್ಟೇಟಸು ಈ ಥರದ್ದೇ ಸಣ್ಣ ಪುಟ್ಟದ್ದೇ ದೊಡ್ಡದಾಗ್ಬಿಡೋ ಸಾಧ್ಯತೆ ಇರ್ತದೆ. ಹುಷಾರು. ಇನ್ನು ಉಳಿದ ಹಾಗೆ ವೃತ್ತಿಯಲ್ಲಿ ತುಂಬ ಅನುಕೂಲಕರವಾಗಿದೆ. ಒಳ್ಳೆಯ ರೀತಿಯ ಕೆಲಸದಲ್ಲಿ ಸಹಕಾರಗಳು, ಕೆಲಸದಲ್ಲಿ ಏಳಿಗೆ, ಉನ್ನತಿ ಇದೆಲ್ಲ ತುಂಬ ಚೆನ್ನಾಗಿದೆ. ಪ್ರಾರ್ಥನೆಗೆ ದಿವಸ ನೀವು ಕೂಡ ನರಸಿಂಹ ಸನ್ನಿಧಾನದಲ್ಲಿ ಒಂದು ವಿಶೇಷ ಅಭಿಷೇಕ ಮಾಡಿಸಿ ತೀರ್ಥ ಸೇವನೆ ಮಾಡೋದು ತುಂಬ ಒಳ್ಳೆಯದು. ಮಿಥುನ ರಾಶಿಯವರಿಗೆ ದಿವಸ ಈ ದಿವಸ ನಿಮಗೆ ಶರೀರದಲ್ಲಿ ಗಾಯಗಳು, ಪೆಟ್ಟು ಮಾಡಿಕೊಳ್ತಕ್ಕಂಥದ್ದು, ಬೆಂಕಿ ಸಂಬಂಧಿ ವಾತಾವರಣ, ಸ್ವಲ್ಪ ಹುಷಾರು. ಬೆಂಕಿ ವಿಚಾರದಲ್ಲಿ ಹುಷಾರಾಗಿರಿ. ಹೆಣ್ಮಕ್ಳು ಅಡುಗೆ ಮಾಡೋ ಸಂದರ್ಭದಲ್ಲಾಗಬಹುದು, ಅಥವಾ ಇನ್ಯಾವುದೋ ಈ ನಾವು ಸ್ವಿಚ್ ಆನ್ ಮಾಡ್ತೀವಲ್ಲ ಅವುಗಳಿಗೆ ಸಂಬಂಧಿಸಿದ ಹಾಗೆ ವೈರು, ಈ ಕರೆಂಟ್ ಪಾಸ್ ಆಗ್ತಕ್ಕಂಥದ್ದು, ಈ ಥರದ ವಿಚಾರದಲ್ಲಿ ಸ್ವಲ್ಪ ಹುಷಾರಾಗಿರಿ. ವಿದ್ಯುತ್ತಿಂದ ಹುಷಾರಾಗಿರಿ. ಇನ್ನು ಉಳಿದ ಹಾಗೆ ದಿವಸ ಕೆಲಸದಲ್ಲಿ ತುಂಬ ಚೆನ್ನಾಗಿದೆ, ಅನುಕೂಲದ ವಾತಾವರಣ ಸೂಚಿಸ್ತಾ ಇದೆ. ಈ ದಿವಸ ಸ್ತ್ರೀಯರಿಗೆ ಸ್ವಲ್ಪ ನಷ್ಟ, ಕಷ್ಟ, ವ್ಯಥೆ ಸೂಚಿಸ್ತಾ ಇದೆ. ಕೆಲಸದ ಹೊರೆ ಜಾಸ್ತಿ ಆಗಬಹುದು, ಏನೋ ಗೌರವ ಸಿಗಲಿಲ್ಲ, ನನಗೆ ಮಾನ್ಯತೆ ಬರಲಿಲ್ಲ, ಈ ಥರದೊಂದು ಸಂಕಟ ಉಂಟಾಗೋ ಸಾಧ್ಯತೆ ಇದೆ. ಒಂದು ನರಸಿಂಹ ಕವಚ ಕೇಳಿಸ್ಕೊಳ್ಳೋದು, ಎರಡನೇದು ಅಮ್ಮನವರ ಸನ್ನಿಧಾನಕ್ಕೆ ಸ್ವಲ್ಪ ಕ್ಷೀರ ಸಮರ್ಪಣೆ ಮಾಡೋದು, ಇದನ್ನು ಮಾಡಿ. ಕರ್ಕಾಟಕ ರಾಶಿಯವರಿಗೆ ಈ ದಿವಸ ವೃತ್ತಿಯಲ್ಲಿ ಸ್ವಲ್ಪ ಕಹಿಯಾದ ವಾತಾವರಣ, ಬಿಸಿಯಾದ ವಾತಾವರಣ ಇರ್ತದೆ. ಸ್ವಲ್ಪ ಹೆಚ್ಚಿನ ವ್ಯಯ ಸೂಚಿಸ್ತಾ ಇದೆ. ಬೆಂಕಿ ಸಂಬಂಧಿ ಸ್ವಲ್ಪ ನೀವು ಕೂಡ ಹುಷಾರಾಗಿರಿ. ಉಳಿದ ಹಾಗೆ ಸಂಗಾತಿಯಿಂದ ಸಪೋರ್ಟು, ಸಹಕಾರ, ಉತ್ತಮ ಪ್ರತಿಕ್ರಿಯೆ ಬರ್ತದೆ, ಅದು ಅದು ನಿಮಗೆ ಸಮಾಧಾನ ಕೊಡುತ್ತೆ. ಉಳಿದ ಹಾಗೆ ಈ ದಿವಸ ಸ್ವಲ್ಪ ಅಸಮಾಧಾನವಾಗೇ ಇರುತ್ತದೆ. ಪ್ರಾರ್ಥನೆ ದಿವಸ ದುರ್ಗಾ ಪ್ರಾರ್ಥನೆ, ದುರ್ಗಾ ಸನ್ನಿಧಾನದಲ್ಲಿ ಅಭಿಷೇಕ ಮಾಡಿಸೋದು ತುಂಬ ಒಳ್ಳೆಯದು. ಇನ್ನು ಸಿಂಹರಾಶಿ. ಸಿಂಹರಾಶಿಯವರಿಗೆ ಈ ದಿವಸ ಲಾಭದಾಯಕವಾಗಿದೆ.
ವಿಶೇಷವಾಗಿ ಬೆಂಕಿ, ಲೋಹ, ಅಗ್ನಿ, ಅಗ್ನಿ ಸಂಬಂಧಿ, ಲೋಹ ಸಂಬಂಧಿ ಮತ್ತು ಕೆಮಿಕಲ್, ಮೆಕ್ಯಾನಿಕಲ್ ಇಂಥ ಕ್ಷೇತ್ರದಲ್ಲಿರೋರಿಗೆ ವಿಶೇಷ ಲಾಭ ಇದೆ. ಮತ್ತು ಸ್ತ್ರೀಯರಿಗೆ ಸ್ವಲ್ಪ ಸಾಲ ಬಾಧೆ ಸೂಚಿಸ್ತಾ ಇದೆ. ಆರೋಗ್ಯದಲ್ಲೂ ಸ್ವಲ್ಪ ಏರುಪೇರಾಗಿ ಹಾಸ್ಪಿಟ್ಲು ಅದು ಇದು ಖರ್ಚು, ಓಡಾಟ, ಅಲೆದಾಟ ಇವುಗಳ ಖರ್ಚನ್ನು ಸೂಚಿಸ್ತಾ ಇದೆ. ಇನ್ನು ಈ ದಿವಸ ಸಂಗಾತಿಯ ಸಹಕಾರ ಚೆನ್ನಾಗಿದೆ. ವ್ಯಾಪಾರಿಗಳಿಗೂ ಅನುಕೂಲದ ವಾತಾವರಣ ಸೂಚಿಸ್ತಾ ಇದೆ. ಗೌರ್ಮೆಂಟ್ ಕ್ಷೇತ್ರಗಳಲ್ಲಿರ್ತಕ್ಕಂಥವ್ರು ಸರ್ಕಾರಿ ನೌಕರಿಯಲ್ಲಿ ತುಂಬ ಚೆನ್ನಾಗಿದೆ. ಪ್ರಾರ್ಥನೆಗೆ ದಿವಸ ಈ ದಿವಸ ನಿಮಗೆ ಅಮ್ಮನವರ ಸನ್ನಿಧಾನಕ್ಕೆ ಕ್ಷೀರ ಹಾಲು ಸಮರ್ಪಣೆ ಮಾಡಿ ನೀವು ಕೂಡ. ಕನ್ಯಾ ರಾಶಿಯವರಿಗೆ ದಿವಸ ಕೆಲಸದಲ್ಲಿ ಸ್ವಲ್ಪ ಅನಾನುಕೂಲ ಸೂಚಿಸ್ತಾ ಇದೆ. ಸಹೋದ್ಯೋಗಿಗಳ ಜೊತೆಗೆ ಘರ್ಷಣೆಗಳು, ಗಲಾಟೆಗಳು, ಮನಸ್ತಾಪ ಉಂಟಾಗುವ ಸಾಧ್ಯತೆ ಇದೆ. ಮನಸ್ಸಿನ ತಾಪವೇ ಅತಿಯಾಗಿರ್ತದೆ, ಬೆಂಕಿ ಸುಡೋದಕ್ಕಿಂತ ಹೆಚ್ಚಾಗಿ ಸುಡೋ ಸಾಧ್ಯತೆ ಇರ್ತದೆ, ಹುಷಾರು. ಆದರೆ ಸ್ತ್ರೀಯರಿಗೆ ಬುದ್ಧಿಬಲ ಇದೆ. ಮಕ್ಕಳಿಂದ ಸಹಕಾರ ಅನುಕೂಲ ಕಾಣಲಿಕ್ಕೆ ಸ್ವಲ್ಪ ಮಟ್ಟಿಗೆ ಪರವಾಗಿಲ್ಲ. ತುಂಬ ಅಲ್ಲದೆ ಇದ್ದರೂ, ನಿರೀಕ್ಷಿಸಿದ ಮಟ್ಟದಲ್ಲದೇ ಇದ್ದರೂ ಸ್ವಲ್ಪ ಓಕೆ ಆ ರೀತಿಯಲ್ಲಿ. ಉಳಿದ ಹಾಗೆ ನಿಮಗೆ ಸಂಗಾತಿಯ ಸಹಕಾರ ತುಂಬ ಚೆನ್ನಾಗಿದೆ. ಇನ್ನು ಈ ದಿವಸ ವ್ಯಾಪಾರಿಗಳಿಗೆ ಹೂವು, ವಸ್ತ್ರ ವ್ಯಾಪಾರ, ಆಭರಣ ಇಂಥ ಕ್ಷೇತ್ರದಲ್ಲಿರೋರಿಗೆ ತುಂಬ ಚೆನ್ನಾಗಿದೆ. ಪ್ರಾರ್ಥನೆಗೆ ದಿವಸ ನೀವು ಕೂಡ ನರಸಿಂಹ ಸನ್ನಿಧಾನದಲ್ಲಿ ಒಂದು ವಿಶೇಷ ಅಭಿಷೇಕ, ಸೇವೆ, ಅರ್ಚನೆ, ತುಳಸಿ ಅರ್ಚನೆ ಇತ್ಯಾದಿಗಳನ್ನು ಮಾಡಿಸಿ. ತುಲಾರಾಶಿಯವರಿಗೆ ತಂದೆ ಮಕ್ಕಳಲ್ಲಿ ನೋಡಿ ಮನಸ್ತಾಪ, ಭಿನ್ನಾಭಿಪ್ರಾಯ ತಾರಕಕ್ಕೆ ಹೋಗುತ್ತೆ, ಹೆಚ್ಚಾಗುತ್ತೆ. ಜೊತೆಗೆ ಈ ದಿವಸ ಸ್ನೇಹಿತರ ಸಹಕಾರ ಚೆನ್ನಾಗಿದೆ. ಕೃಷಿಕರಿಗೆ ತುಂಬ ಚೆನ್ನಾಗಿದೆ. ಪ್ರಯಾಣದಲ್ಲಿ ಸ್ವಲ್ಪ ಮಟ್ಟಿಗೆ ಸಮಾಧಾನ ಕಾಣ್ತೀರಾ. ಉಳಿದ ಹಾಗೆ ಹಳ್ಳಿಗಳಲ್ಲಿ ವಾತಾವರಣ ಸ್ವಲ್ಪ ಪರವಾಗಿಲ್ಲ ಅನ್ನೋಷ್ಟು ಮಟ್ಟಿಗೆ ಅನುಕೂಲಕರವಾಗಿರ್ತದೆ. ಈ ದಿವಸ ನೀವು ಮುಖ್ಯವಾಗಿ ಈಶ್ವರ ಸನ್ನಿಧಾನದಲ್ಲಿ ಒಂದು ಅಭಿಷೇಕ ಮಾಡಿಸಿ, ತುಂಬ ಸಹಾಯವಾಗುತ್ತೆ. ಇನ್ನು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ದಿವಸ ಈ ದಿವಸ ನಿಮಗೆ ನಷ್ಟ ಇದೆ. ವಸ್ತು ಕಳೆದು ಹೋಗ್ತಕ್ಕಂಥದ್ದು ಅಥವಾ ಬೆಂಕಿ ಸಂಬಂಧಿ ಏನೋ ಒಂದು ಪತ್ರ ಇತ್ಯಾದಿಗಳು ಆ ಥರದ್ದೇನೋ ತೊಂದರೆಗೆ ಒಳಪಡ್ತಕ್ಕಂತಹ ಸಾಧ್ಯತೆ, ಏನೋ ಸುಟ್ಟು ಹೋಯಿತು ಅಥವಾ ಇನ್ನೊಂದು ಶಾರ್ಟ್ ಸರ್ಕ್ಯೂಟು ಈ ಥರದ್ದೆಲ್ಲ ಆಗೋ ಸಾಧ್ಯತೆ ಇದೆ, ಹುಷಾರಾಗಿರಿ. ಉಳಿದ ಹಾಗೆ ಸಹೋದರ ಸಹಕಾರ ಚೆನ್ನಾಗಿದೆ. ಇನ್ನು ವೃತ್ತಿಯಲ್ಲೂ ಪರವಾಗಿಲ್ಲ, ಅನುಕೂಲದ ವಾತಾವರಣ ಇದೆ. ನಿಮಗೆ ಮಕ್ಕಳ ಸಹಕಾರ ಆಗಬಹುದು. ನೀವು ಹೈಯರ್ ಸ್ಟಡೀಸ್ ಮಾಡೋರಿಗೆ ತುಂಬ ಚೆನ್ನಾಗಿದೆ, ಒಳ್ಳೆಯ ಮಾರ್ಗದರ್ಶನ ಸಿಗ್ತಕ್ಕಂಥದ್ದು ಈ ಥರದಲ್ಲಿದೆ. ಸುಬ್ರಹ್ಮಣ್ಯ ಕವಚವನ್ನು ತಪ್ಪದೇ ಕೇಳಿಸ್ಕೊಳ್ಳಿ, ಹೇಳ್ಕೊಳ್ಳಿ. ಇನ್ನು ಧನುರಾಶಿ. ಧನುರಾಶಿಯವರಿಗೆ ದಿವಸ ಸಂಗಾತಿಯಲ್ಲಿ ಮನಸ್ತಾಪ, ಭಿನ್ನಾಭಿಪ್ರಾಯಗಳು ಅತಿಯಾಗಿದೆ. ಹೀಗಾಗಿ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಇನ್ನು ಈ ದಿವಸ ನಿಮಗೆ ಮನೆಯಲ್ಲಿ ಕುಟುಂಬ ಸಹಕಾರ ಸಿಗ್ತಕ್ಕಂತಹ ಸಾಧ್ಯತೆ ಚೆನ್ನಾಗಿದೆ. ನಿಮಗೆ ಮುಖ್ಯವಾಗಿ ಅನ್ನ ಸಮೃದ್ಧಿ ಚೆನ್ನಾಗಿದೆ. ಈ ದಿವಸ ಒಳ್ಳೆಯ ರೀತಿಯ ಒಂದು ಹಸಿವು ಅಂದಾಗ ಊಟ ಮಾಡೋದಿದೆಯಲ್ಲ, ಅದು ಸಮಾಧಾನ, ಆ ರೀತಿಯಲ್ಲಿ ಅನುಕೂಲ ಇದೆ. ಮತ್ತು ಈ ದಿವಸ ವಿದ್ಯಾರ್ಥಿಗಳಿಗೆ ಅನುಕೂಲಕರವಾಗಿದೆ. ವೃತ್ತಿಯಲ್ಲೂ ಪರವಾಗಿಲ್ಲ, ಅನುಕೂಲದ ಲಕ್ಷಣ ಇದೆ. ಈ ದಿವಸ ನೀವು ತಪ್ಪದೇ ಲಕ್ಷ್ಮೀನಾರಾಯಣರ ಸನ್ನಿಧಾನದಲ್ಲಿ ಒಂದು ಅಭಿಷೇಕ ಮಾಡಿಸಿ ತೀರ್ಥ ಸೇವನೆ ಮಾಡಿ. ಇನ್ನು ಮಕರ ರಾಶಿ. ಮಕರ ರಾಶಿಯವರಿಗೆ ಈ ದಿವಸ ಈ ದಿವಸ ನಿಮಗೆ ಸಂಗಾತಿಯ ಸಹಕಾರ ತುಂಬ ಚೆನ್ನಾಗಿದೆ, ಸಪೋರ್ಟ್ ಸಿಗುತ್ತೆ. ಏನಾದರೂ ಹೇಳಿದ್ರೆ ಉತ್ತರ ಕೊಟ್ಟು ಸಮಾಧಾನ, ಆ ರೀತಿಯ ಒಂದು ಫಲ ಇದೆ. ಕೆಲಸದಲ್ಲಿ ತುಂಬ ಚೆನ್ನಾಗಿದೆ, ಅನುಕೂಲದ ವಾತಾವರಣ ಇದೆ. ನಿಮ್ಮ ರಾಶಿಯಿಂದ ಷಷ್ಠದಲ್ಲಿ ಮಾಂದಿ ಮತ್ತು ಕುಜ ಇರೋದ್ರಿಂದ ಶರೀರಕ್ಕೆ ಗಾಯಗಳು, ಪೆಟ್ಟು ಬೀಳ್ತಕ್ಕಂಥದ್ದು, ಇನ್ನೇನು ತೊಡಕು, ಈ ಥರದ ಲಕ್ಷಣ ಇದೆ. ಹುಷಾರು. ಬೆಂಕಿ ಹತ್ತಿರ ಕೆಲಸ ಮಾಡೋರು, ಹೋಟೆಲ್ನಲ್ಲಿ ಇರ್ತಕ್ಕಂಥವ್ರು ಆಗಬಹುದು, ಗ್ಯಾರೇಜ್ಗಳಲ್ಲಿ ಕೆಲಸ ಮಾಡೋರು ಆಗಬಹುದು, ಇನ್ಯಾವುದೋ ಒಂದು ಅಂತೂ ಬೆಂಕಿ ಜೊತೆಗಿರೋರು ಸ್ವಲ್ಪ ಹುಷಾರಾಗಿರಿ ಹುಷಾರಾಗಿರಿ. ಉಳಿದ ಹಾಗೆ ದಿವಸ ನಿಮಗೆ ಕುಟುಂಬ ಸಹಕಾರ, ಹಿರಿಯರಿಂದ ಒಳ್ಳೆ ಮಾರ್ಗದರ್ಶನ ಇತ್ಯಾದಿ ಆ ಅನುಕೂಲಗಳು ಇದ್ದಾವೆ. ಪ್ರಾರ್ಥನೆಗೆ ದಿವಸ ತಪ್ಪದೇ ನೀವು ನರಸಿಂಹ ಕವಚ ಹೇಳ್ಕೊಳ್ಳಿ. ಕುಂಭರಾಶಿಯವರಿಗೆ ಈ ಕೆಲಸದ ವಾತಾವರಣ ಸ್ವಲ್ಪ ಬೆಂಕಿ ರೀತಿಯಲ್ಲಿ ಇರ್ತದೆ. ಅಸಮಾಧಾನಗಳಾಗ್ತಕ್ಕಂಥದ್ದು, ಮನಸ್ಸು ಯಾಕೋ ಒಂದು ಏಕಾಗ್ರತೆ ತಪ್ಪಿ ಹೋಗ್ತಕ್ಕಂಥದ್ದು, ಕೋಪ ತಾಪ ಬರ್ತಕ್ಕಂಥದ್ದು, ಈ ಥರದ ಲಕ್ಷಣ ಇದೆ. ಚಂದ್ರನು ವ್ಯಯದಲ್ಲಿರೋದ್ರಿಂದಾಗಿ ಸ್ವಲ್ಪ ಹೆಚ್ಚಿನ ನಷ್ಟ, ಸ್ತ್ರೀಯರಿಗೆ ಕಷ್ಟ, ದುಃಖ, ಸೋಲು, ಆಪ್ತರಿಂದ ದೂರ ಆಗೋದು, ಮನಸ್ಸಿಗೆ ತುಂಬ ಇಷ್ಟವಾದವ್ರು ದೂರ ಆಗೋತಕ್ಕ ಸಾಧ್ಯತೆ, ಇದನ್ನೆಲ್ಲ ಸೂಚಿಸ್ತಾ ಇದೆ. ಸ್ವಲ್ಪ ಕಹಿಯಾಗಿದೆ ದಿವಸ. ಏನಪ್ಪ ಅಂದರೆ ಕುಟುಂಬ ಸಹಕಾರ ತುಂಬ ಚೆನ್ನಾಗಿರೋದ್ರಿಂದ ಅದು ಪರವಾಗಿಲ್ಲ, ಸ್ವಲ್ಪ ನಡೆಯುತ್ತೆ, ವಿದ್ಯಾರ್ಥಿಗಳಿಗೆ ಅನುಕೂಲಕರವಾಗಿದೆ. ಪ್ರಾರ್ಥನೆಗೆ ದಿವಸ ಈ ದಿವಸ ನೀವು ಶಿವಸನ್ನಿಧಾನದಲ್ಲಿ ಒಂದು ಬಿಲ್ವಾರ್ಚನೆ ಮಾಡಿಸಿ. ಇನ್ನು ಮೀನರಾಶಿ. ಮೀನರಾಶಿಯವರಿಗೆ ಈ ದಿವಸ ಪ್ರಯಾಣದಲ್ಲಿ ತೊಂದರೆ ಇದೆ, ಆಕ್ಸಿಡೆಂಟ್ಸು, ನೀನು ಜಾರಿ ಬಿದ್ದು ತರಚಿ ಹೋಗೋದು ಶರೀರ, ಈ ಥರದ ಲಕ್ಷಣ ಇದೆ. ತುಂಬ ಹುಷಾರಾಗಿರಿ. ಇನ್ನು ಉಳಿದ ಹಾಗೆ ದಿವಸ ಸ್ನೇಹಿತರ ಜೊತೆಗೆ ಕಲಹ, ಘರ್ಷಣೆಗಳು, ಆ ಥರದ್ದೊಂದು ಲಕ್ಷಣ ಇದೆ. ಜಗಳ ಮಾಡ್ಕೋಬೇಡಿ. ಕೆಲಸದಲ್ಲಿ ಪರವಾಗಿಲ್ಲ, ಅನುಕೂಲದ ವಾತಾವರಣ ಸೂಚಿಸ್ತಾ ಇದೆ. ಹೆಣ್ಣು ಮಕ್ಕಳಿಗೆ ಅನುಕೂಲದ ಲಾಭದ ಚಂದ್ರನಿಂದಾಗಿ ಸಲಹೆ, ಸೂಚನೆ, ಒಳ್ಳೆ ರೀತಿಯ ಸಲಹೆ ಮಾರ್ಗದರ್ಶನ ಸಿಗುತ್ತೆ. ಪ್ರಾರ್ಥನೆಗೆ ತಪ್ಪದೆ ನೀವು ಕೂಡ ನರಸಿಂಹ ಕವಚ ಕೇಳಿಸ್ಕೊಳ್ಳಿ, ಸುಬ್ರಹ್ಮಣ್ಯ ಕವಚ ಕೇಳಿಸ್ಕೊಳ್ಳಿ. ಈ ದಿವಸ ಹನ್ನೆರಡು ರಾಶಿಗಳವರು, ರಾಶಿ ಗೊತ್ತಿಲ್ಲ ಅಂತಕ್ಕಂಥವ್ರು ಹೇಳಬಹುದಾದ ಮಂತ್ರ ಓಂ ದೇವದೇವಾಯ ನಮಃ, ಈ ಮಂತ್ರ ಹೇಳ್ಕೊಳ್ಳಿ, ಅನುಕೂಲ ಆಗುತ್ತೆ.
ಶಾಸ್ತ್ರಿಗಳೇ, ಇವತ್ತಿನ ದಿನ ವಿಶೇಷತೆ ನೋಡಿದ್ವಿ, ಪ್ರದೋಷ ಇತ್ತು, ಅದರ ಜೊತೆಗೆ ಹನ್ನೆರಡು ರಾಶಿಗಳ ಫಲಾಫಲವನ್ನು ಕೂಡ ಗಮನಿಸಿದ್ವಿ. ವೀಕ್ಷಕರು ಕೂಡ ಸಾಕಷ್ಟು ಪ್ರಶ್ನೆ ಕಳಿಸಿದ್ರು, ಆ ಪ್ರಶ್ನೆಗಳಿಗೆ ಉತ್ತರವನ್ನ ಕೂಡ ನೀಡಿದ್ದೀರಾ. ಧನ್ಯವಾದಗಳು ಶಾಸ್ತ್ರಿಗಳೇ.
ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಎಲ್ಲರಿಗೂ ಶುಭವಾಗಲಿ.
ವೀಕ್ಷಕರೇ, ನೀವು ನಿಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನ ಕಂಡುಕೊಳ್ಬೇಕು ಅಥವಾ ನಿಮ್ಮ ಜಾತಕವನ್ನ ಪರಿಶೀಲಿಸ್ಕೊಳ್ಬೇಕು ಅಂತ ಇದ್ರೆ ನೀವು ನಿಮ್ಮ ಹುಟ್ಟಿದ ದಿನಾಂಕ, ಸ್ಥಳ ಹಾಗೂ ವಿವರವನ್ನ ಈ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂತ ನಂಬರ್ಗೆ ಕಳಿಸಿದ್ರೆ ಶಾಸ್ತ್ರಿಗಳು ಅದಕ್ಕೆ ಪರಿಹಾರವನ್ನ ನೀಡ್ತಾರೆ. ಇದಾಗಿತ್ತು ಇವತ್ತಿನ ಜಾತಕ ಫಲ ವಿಶೇಷ ಕಾರ್ಯಕ್ರಮ. ನೇರ, ದಿಟ್ಟ, ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.